ಎಲ್ರಿಗೂ ನಮಸ್ಕಾರ. ದೇಹದಲ್ಲಿ ದೆಹಲಿ ಸಾರ್ವಕಾಲಿಕ ತಾಪ, ದೇಶಕ್ಕೆ ಇಂದು ಎಚ್ಚರಿಕೆ ಗಂಟೆ. ಏಪ್ರಿಲ್ ಮಧ್ಯ ಭಾಗ ಭಾಗದಿಂದ ಕರ್ನಾಟಕವನ್ನು ಕಾಡಿದ್ದ ಉಷ್ಣ ಮಾರುತ ಈಗ ಪೂರ್ವ ಹಾಗೂ ಉತ್ತರ ಭಾರತ ಜನರನ್ನು ಹೈರಾಣಾಗಿಸುವ ಕುರಿತು ಸಾಲು ಸಾಲು ವರದಿ ಬಂದಿವೆ. ರಾಷ್ಟ್ರ ರಾಜಧಾನಿ ದೆಹಲಿಯ ಮುಖೇಶ್ಪುರದಲ್ಲಿ ಬುಧವಾರ ಐವತ್ತೆರಡು ಪಾಯಿಂಟ್ ಒಂಬತ್ತು ಡಿಗ್ರಿ ಸೆಲ್ಸಿಯಸ್ ತಾಪಮಾನ ದಾಖಲಾಗಿದ್ದು, ಇದೊಂದು ಉಷ್ಣವನ್ನು ಭಾರತ ಎಂದಿಗೂ ಕಂಡಿರಲಿಲ್ಲ ಎಂದು ಗರ್ವ ಗರ್ವನಾರ್ಹ. ಕೇರಳಕ್ಕೆ ಮುಂಗಾರು ಆಗಮನವಾಗಿದ್ದರೂ ಅದು ಉತ್ತರ ಪೂರ್ವ ಭಾರತವನ್ನು ಇಡಿಯಾಗಿ ಆವರಿಸಿಕೊಳ್ಳಲು ಇನ್ನು ಕೆಲವು ವಾರಗಳು ಬೇಕಾಗಬಹುದು. ಆದರೆ ಅಲ್ಲಿಯವರೆಗೆ ಇದೇ ರೀತಿ ತಾಪಮಾನ ದಾಖಲಾದರೆ ಅಲ್ಲಿನ ಜನತೆ ಕಥೆಯೇನು? ಊಹಿಸಿಕೊಳ್ಳಲು ಕಷ್ಟವಾಗುತ್ತಿದೆ. ಈ ರೀತಿ ಉಷ್ಣಾಂಶ ಹೆಚ್ಚಾದರೆ ವಿದ್ಯುತ್ಗೆ ಬೇಡಿಕೆ ಹೆಚ್ಚಾಗುತ್ತದೆ. ಕುಡಿಯುವ ನೀರಿನ ಕೊರತೆ ಎದುರಾಗುತ್ತದೆ. ಸ್ಥಿತಿವಂತರೇನೋ ಹವಾನಿಯಂತ್ರಣ ಯಂತ್ರಗಳನ್ನು ಖರೀದಿಸಿ ಧಗೆಯನ್ನು ನಿವಾರಿಸಿಕೊಳ್ಳುತ್ತಾರೆ. ಆದರೆ ಆರ್ಥಿಕವಾಗಿ ಅನುಕೂಲ ಇಲ್ಲದವರು, ಬಡವರ ಕಥೆಯೇನು? ಉತ್ತರ ಭಾರತದಲ್ಲಿ ಮಾಮೂಲಿ ಬೇಸಿಗೆಯಲ್ಲೇ ಹಲವಾರು ಮಂದಿ ಉಷ್ಣ ಮಾರುತಕ್ಕೆ ಬಲಿಯಾಗುತ್ತಾರೆ. ಈ ರೀತಿ ಸಾರ್ವಕಾಲಿಕ ತಾಪಮಾನ ದಾಖಲಾದರೆ ಅಲ್ಲಿನವರು ಏನು ಮಾಡಬೇಕು ಎಂಬ ಪ್ರಶ್ನೆ ಏಳುತ್ತದೆ. ದೇಶದ ಉಳಿದೆಲ್ಲ ಭಾಗ ಬಿಟ್ಟು ದೆಹಲಿಯಲ್ಲೇ ದಾಖಲಾದ ತಾಪಮಾನ ವರದಿಯಾಗುವುದಕ್ಕೆ ಕಾರಣಗಳು ಇಲ್ಲಿವೆ. ದೆಹಲಿ ಮಿತಿಮೀರಿ ನಗರ ನಗರೀಕರಣವಾಗಿದೆ. ಬಹುತೇಕ ಹಸಿರು ಮಾಯವಾಗಿದೆ. ದೊಡ್ಡ ದೊಡ್ಡ ಕೈಗಾರಿಕೆಗಳು ಕಾರ್ಯನಿರ್ವಹಿಸುತ್ತಿವೆ. ಗಗನಚುಂಬಿ ಕಟ್ಟಡಗಳು ತಲೆ ಎತ್ತಿವೆ. ಸೂರ್ಯನಿಂದ ಬರುವ ಶಾಖೆ ಹಾಗೂ ವಾತಾವರಣದಲ್ಲಿ ಸೃಷ್ಟಿಯಾಗುವ ಬಿಸಿಗಾಳಿಯನ್ನು ಹೀರಿಕೊಳ್ಳಲು ಹಸಿರು ಕಡಿಮೆಯಾಗುತ್ತಿದೆ. ಇದರ ಫಲವಾಗಿ ಉಷ್ಣಾಂಶ ಹೆಚ್ಚಾಗುತ್ತಿದೆ. ಇದು ದೆಹಲಿಯೊಂದೇ ಅಲ್ಲ, ದೇಶದ ಮಹಾನಗರಗಳು ಅಡ್ಡಾದಿಡ್ಡಿ ಬೆಳೆದರೆ ಇದೇ ರೀತಿಯಾಗುತ್ತದೆ. ಮಾನವ ಮಾನವ ಅಭಿವೃದ್ಧಿ ಹೆಸರಲ್ಲಿ ಹಸಿರು ನಾಶ ಮಾಡುವುದಕ್ಕೆ ಸಿಗುತ್ತಿರುವ ಬಳಬಳಿಯ ವಿಪರೀತ ತಾಪಮಾನ, ವಿಪರೀತ ಮಳೆ, ವಿಪರೀತ ಚಳಿ, ಪ್ರಾಕೃತಿಕ ಅಸಮತೋಲನದಿಂದ ಜಾಗತಿಕ ತಾಪಮಾನ ಏರಿಕೆಯಂತಹ ಪರಿಣಾಮಗಳು ಕೊಡುಗೆ ನೀಡುತ್ತವೆ. ಇವೆಲ್ಲ ಎಚ್ಚರಿಕೆ ಗಂಟೆಗಳು. ಇನ್ನು ಮುಂದೆ ಎಚ್ಚೆತ್ತುಕೊಳ್ಳದಿದ್ದರೆ ಮುಂದಿನ ದಿನಗಳು ಇನ್ನಷ್ಟು ಕಷ್ಟಕರವಾಗುವ ಸಾಧ್ಯತೆ ಇದೆ. ಮುಂದಿನ ಪೀಳಿಗೆ ತೊಂದರೆಗೆ ಒಳಗಾಗಬಹುದಾಗುತ್ತದೆ.